ಆತ್ಮೀಯರೇ ನಮಸ್ಕಾರ. Mysuru Post ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀವಿ. ಮಳವಳ್ಳಿಯಿಂದ ನಮ್ಮ ಮುಂದಿನ ಪಯಣ Shivanasamudra ದ ಕಡೆ ಹೊರಟಿತ್ತು. Shivanasamudra ಕ್ಕೆ ಹೋಗಬೇಕಾದ್ರೆ ಈಗ ಬಹಳ ಸುಲಭ ಆಗ್ಬಿಟ್ಟಿದೆ. ಹೊಸ ರಾಷ್ಟ್ರೀಯ ಹೆದ್ದಾರಿ ಬಂದಿದೆ. ಮಳವಳ್ಳಿಯಿಂದ ಕೇವಲ ಹದಿನೈದು ನಿಮಿಷಕ್ಕೆ ನಾವು Shivanasamudra ದ ಕಡೆಗೆ ಹೊರಟ್ಬಿಡ್ಬೋದು. ನಾವಿಲ್ಲಿ ದಾಟ್ತಾ ಇದ್ದೀವಲ್ಲ, ಇದು Shivanasamudra ಕ್ಕೆ ಹೊಸದಾಗಿ ಕಟ್ಟಿರುವಂಥ ಸೇತುವೆ. ಏನು ವಿಶೇಷ ಅಂತೀರಾ? ಈ ಸೇತುವೆಯಿಂದ ನಾವು ಇತಿಹಾಸದ ಮೈಸೂರು ಪ್ರಾವಿನ್ಸ್ನಿಂದ, ಮೈಸೂರು ಆಡಳಿತ ಸಂಸ್ಥಾನದಿಂದ ಮದ್ರಾಸ್ ಆಡಳಿತ ಸಂಸ್ಥಾನದ ಕಡೆಗೆ ನಮ್ಮ ಪಯಣನ ಮುಂದುವರಿಸ್ತಾ ಇದ್ವಿ. ಹೇಗೆ ಅಂತೀರಾ? ಮುಂಚೆ ಕೊಳ್ಳೇಗಾಲ ತಾಲೂಕು ಮದ್ರಾಸ್ ಪ್ರಾಂತದ ಕೊಯಂಬತ್ತೂರು ಜಿಲ್ಲೆಗೆ ಸೇರಿಕೊಂಡಿತ್ತು ಅನ್ನೋ ವಿಷಯ ನಿಮಗೆ ಗೊತ್ತಾ? ನೋಡಿ, ಎಷ್ಟೊಂದು ದಾಖಲೆಗಳಿದೆ ಅಂತಂದರೆ ಅದನ್ನು ಹೇಳ್ತಾ ಹೋದರೆ ಬಹಳಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕಾಗತ್ತೆ. ಹೌದು, ಐತಿಹಾಸಿಕ ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ಆಗುತ್ತೆ. ಅದಕ್ಕಿಂತ ಮುಂಚೆ ಕೊಳ್ಳೇಗಾಲ ಮದ್ರಾಸ್ ಪ್ರಾಂತ್ಯದ ಕೊಯಂಬತ್ತೂರು ಜಿಲ್ಲೆಗೆ ಸೇರಿತ್ತು. ಈಗಾಗಲೇ ಸಾಕಷ್ಟು ದಾಖಲೆಗಳು ಇದನ್ನು ಪುಷ್ಟೀಕರಿಸ್ತಾ ಇದೆ. ನೀವು ಇವತ್ತಿಗೂ ಕೊಳ್ಳೇಗಾಲ ಹಾಗೂ ಹನೂರು ತಾಲೂಕಿನ ಕೆಲವೊಂದು ಭೂ ದಾಖಲೆಗಳನ್ನ ನೋಡಿದರೆ, ಸಾವಿರದ ಒಂಬೈನೂರ ಐವತ್ತಾರಕ್ಕಿಂತ ಹಿಂದಿನ ದಾಖಲೆಗಳನ್ನ ನೀವು ಪರಿಶೀಲನೆ ಮಾಡಿದ್ರೆ ಆ ದಾಖಲೆಗಳು ಕೊಯಂಬತ್ತೂರಿಗೆ ಕೊಳ್ಳೇಗಾಲ ಸೇರಿದ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ಆ ದಾಖಲೆಗಳು ತಮಿಳಿನಲ್ಲಿರೋದು ವಿಶೇಷ. ಸಾವಿರದ ಒಂಬೈನೂರ ಐವತ್ತಾರ ನಂತರ ಈ ಕೊಳ್ಳೇಗಾಲ ಕರ್ನಾಟಕದ ಭಾಗವಾಗಿ ಬರುತ್ತೆ. ಜೊತೆಗೆ ಮಹದೇಶ್ವರ ಬೆಟ್ಟ ಸಹಿತ ನಮ್ಮ ಕರ್ನಾಟಕದ ಮಡಿಲನ್ನು ಸೇರಿಕೊಳ್ಳುತ್ತೆ. ಎಂತಹ ಐತಿಹಾಸಿಕ ವಿಚಾರಗಳಲ್ವಾ! ಈ ಸೇತುವೆ ದಾಟ್ತಾ ಇರಬೇಕಾದ್ರೆ ನಿಮಗೆ ಮೈಸೂರು ಹಾಗೂ ಮದ್ರಾಸ್ ಪ್ರಾಂತ್ಯಕ್ಕೆ ನಡುವೆ ಕಾವೇರಿ ನದಿ ಹರಿಯುತ್ತೆ. ಕೊಳ್ಳೇಗಾಲ ಕೊಯಂಬತ್ತೂರಿಗೆ ಸೇರಿತ್ತು ಅನ್ನೋದ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಇದೆ ನೋಡಿ ನೀವಿಲ್ಲಿ. ಈ ನಡುವೆ ಹರಿತಾ ಇತ್ತಲ್ಲ, ನಾವು ಈ ಬ್ರಿಡ್ಜಲ್ಲಿ ದಾಟ್ತಾ ಇದ್ದೀವಲ್ಲ, ಈ ಕಾವೇರಿ ನದಿ ಮೈಸೂರು ಹಾಗೂ ಮದ್ರಾಸ್ ಪ್ರಾಂತ್ಯಕ್ಕೆ ಗಡಿಯಾಗಿ ತನ್ನ ಭೌಗೋಳಿಕವಾಗಿ ಭೌಗೋಳಿಕ ಗುರುತನ್ನು ಹೊಂದಿತ್ತು. ಏಕೆಂದರೆ ಗಡಿ ಗುರುತಿಸ್ಬೇಕಾದ್ರೆ ಭೌಗೋಳಿಕ ಗುರುತುಗಳ ಆಧಾರದ ಮೇಲೆ ಗುರುತಿಸ್ತಾರೆ. ಈ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಕಾವೇರಿ ನದಿ ಕೂಡ ಮದ್ರಾಸ್ ಪ್ರಾಂತ್ಯ ಹಾಗೂ ಮೈಸೂರು ಪ್ರಾಂತ್ಯದ ನಡುವೆ ಗಡಿಯಾಗಿ ಗುರುತಿಸ್ಕೊಂಡಿತ್ತು. ಎಷ್ಟು ಚಂದದ ಒಂದು ಮಾಹಿತಿ Shivanasamudra ಹೊಂದಿದೆ ಅಲ್ವಾ? ಇನ್ನು ಕಾವೇರಿ ನದಿ ಇದೆಯಲ್ಲ, ಇದು ಬಹಳ ವಿಶೇಷವಾದದ್ದು. ಏಕೆಂದರೆ ಇದು ತನ್ನ ಹರಿವಿನಲ್ಲಿ ಮೂರು ವಿಶೇಷವಾದ ದ್ವೀಪಗಳನ್ನ ಸೃಷ್ಟಿಸಿ ಶ್ರೀರಂಗನಾಥ ಸ್ವಾಮಿ ನೆಲೆಸೋದಕ್ಕೆ ಮೂರು ದೇವಸ್ಥಾನಗಳನ್ನ ಕಟ್ಟಲಾಗಿದೆ. ಬಹಳ ವಿಶೇಷ ಅಂತ ಹೇಳಿದ್ರೆ ಶ್ರೀರಂಗಪಟ್ಟಣ ಆದಿರಂಗ ಅಂತ ಕರೀತಾರೆ, ಅದು ದ್ವೀಪನೇ ಶ್ರೀರಂಗನಾಥ ಸ್ವಾಮಿ. Shivanasamudra Madhyaranga, ಮೋಹನರಂಗ ಅಂತ ಕರೀತಾರೆ, ಇದು ಇರೋದು ಶಿವನ ಸಮುದ್ರದಲ್ಲಿ. ಮೂರನೇ ದ್ವೀಪ ಶ್ರೀರಂಗಂನಲ್ಲಿ, ಇದು ತಮಿಳುನಾಡಿನಲ್ಲಿದೆ. ಇದು ಅಂತ್ಯರಂಗ, ಇಲ್ಲೂ ಸಹಿತ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಇರೋದು ವಿಶೇಷ. ಇನ್ನು Shivanasamudra ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಇದು ಒಂದು ಅಗ್ರಹಾರ. ಇದನ್ನು ಉದಯಾರ್ದೇಸಿ ಅಂತ ಹೇಳಿ ಕರೀತಾ ಇರ್ತಾರೆ. ಉದಯಕೊಂಡ ಸೋಲಪಟ್ಟಣಂ ಅನ್ನೋ ಹೆಸರಿನಿಂದ ಇದನ್ನು ಕರೀತಾ ಇದ್ರು ಅಂತ ಹೇಳಿ ತಮಿಳು ಶಾಸನಗಳು ಹೇಳೋದಾಗಿ ಗೆಜೆಟಲ್ಲಿ ದಾಖಲೆ ಮಾಡಲಾಗಿದೆ. ಅನಂತರ ಕಾಲಾನಂತರ ಇದು ಒಂದು ಆಡಳಿತ ಕೇಂದ್ರವಾಗಿ ರೂಪುಗೊಳ್ತಾ ಹೋಗುತ್ತೆ. ಹದಿನಾರನೇ ಶತಮಾನದಲ್ಲಿ ಗಂಗರಾಜರು ಈ ಒಂದು ಶಿವನ ಸಮುದ್ರನ ಆಡಳಿತ ಕೇಂದ್ರವಾಗಿ ಅಭಿವೃದ್ಧಿಪಡಿಸ್ತಾ ಹೋಗ್ತಾರೆ. ಆ ನಂತರ ಇದು ಹದಿನಾಡು ರಾಜರ ಆಡಳಿತಕ್ಕೆ ಸೇರಿಕೊಳ್ಳುತ್ತೆ. ಅವರು ಸೋಮೇಶ್ವರ ದೇವಸ್ಥಾನನ ಅಭಿವೃದ್ಧಿಪಡಿಸಿದರು ಅನ್ನೋ ಒಂದು ಮಾಹಿತಿ ಇಲ್ಲಿ ತಿಳಿದು ಬರುತ್ತೆ. ಆನಂತರ ಅಂತಿಮವಾಗಿ ಮೈಸೂರು ಸಂಸ್ಥಾನದ ಆಡಳಿತಕ್ಕೆ ಈ ಪ್ರದೇಶ ಒಳಪಟ್ಟು ತನ್ನದೇ ಆದ ಇತಿಹಾಸನ ಮೆರೆಯುತ್ತೆ. ನೋಡಿ, ಇಷ್ಟೆಲ್ಲ ವಿಚಾರಗಳನ್ನ ಈ ಒಂದು Shivanasamudra ದ್ವೀಪ ಒಳಗೊಂಡಿದೆ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ಈ ಒಂದು ದ್ವೀಪ ಇದೆಯಲ್ಲ, ಇದು ಬಹಳ ಆಯಕಟ್ಟಿನ ಪ್ರದೇಶ ಆಗಿತ್ತು. ಅಂದಿನ ಎಲ್ಲ ಸಂಸ್ಥಾನಗಳ ಮಹಾರಾಜರು ಇಲ್ಲಿ ಆಡಳಿತ ನಡೆಸೋದಕ್ಕೆ ಒಂದು ಆಯಕಟ್ಟಿನ ಪ್ರದೇಶ ಅಂತ ಹೇಳಿ ಇದನ್ನು ತಿಳ್ಕೊಂಡಿದ್ದರು. ಹಾಗಾಗಿ ಈ ಒಂದು ದ್ವೀಪಕ್ಕೆ ತನ್ನದೇ ಆದ ಇತಿಹಾಸ, ಪೌರಾಣಿಕ ಹಿನ್ನೆಲೆ ಬಹಳಷ್ಟು ಇದೆ. ಇನ್ನೂ ಸಾಕಷ್ಟು ವಿಚಾರ ಇದೆ, ಬನ್ನಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸಮುದ್ರದ ಒಂದು ಇನ್ನೊಂದು ವಿಶೇಷ ಇದೆ. ಇದು ಒಂದು ತುದಿಯಿಂದ ಇನ್ನೊಂದು ತುದಿ ತನಕ ಎಷ್ಟು ದೂರ ಇದೆ ಅಂತಂದರೆ ಐದು ಪಾಯಿಂಟ್ ಎರಡು ಆರು ಎರಡು ಕಿಲೋಮೀಟರಷ್ಟು ಉದ್ದ ಇದೆ. ಇನ್ನು ಅಗಲ ತಗೊಂಡ್ರೆ ಕೆಲವು ಕಡೆ ಅರ್ಧ ಕಿಲೋಮೀಟರ್, ಮುಕ್ಕಾಲು ಕಿಲೋಮೀಟರ್ ಹೀಗೆ ಬದಲಾವಣೆ ಆಗ್ತಾ ಹೋಗುತ್ತೆ. ಉದ್ದುದ್ದ ಮಾತ್ರ ಐದು ಪಾಯಿಂಟ್ ಆರು ಎರಡು ಕಿಲೋಮೀಟರಷ್ಟು ದೂರ ಇದೆ. ಇನ್ನು ಕಾಲ್ನಡಿಗೆನಲ್ಲಿ ಇಡೀ ದ್ವೀಪದ ಸುತ್ತ ಒಂದು ಸುತ್ತು ಬರೋಣ ಅಂತ ಹೇಳಿ ನೀವೇನಾದ್ರು ಹೊರಟ್ರೆ ನೀವು ಹದಿನಾಲ್ಕು ಪಾಯಿಂಟ್ ಆರು ಒಂದು ಕಿಲೋಮೀಟರ್ ಅಂದರೆ ಒಂಬತ್ತು ಪಾಯಿಂಟ್ ಎಂಟು ಮೈಲಿಯಷ್ಟು ದೂರನ ಕ್ರಮಿಸಬೇಕು. ಈ ಪ್ರದೇಶದಲ್ಲಿ ಗಂಗರಾಯರ ಬಗ್ಗೆ ಒಂದು ವಿಶೇಷ ಇದೆ. ಇದನ್ನು ಗಂಗರಾಯರ ಮಡು ಅಂತಲೂ ಸಹಿತ ಕರೀತಾರೆ. ಈ ಗಂಗರಾಯರು ಇದ್ದಾರಲ್ಲ, ಇವರಿಗೆ ಇಬ್ಬರು ಹೆಣ್ಮಕ್ಳು. ಒಬ್ಬ ಹೆಣ್ಮಗಳನ್ನ ಸತ್ತಿಗಾಲದ ಸಮೀಪ ಇದ್ದ ಕಿಲಿಮಲೆ ಅನ್ನೋ ಒಂದು ಪಾಳ್ಯಗಾರರಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಇನ್ನೊಬ್ಬ ಮಗಳನ್ನು ಮದ್ದೂರಿನ ಸಮೀಪ ಇದ್ದಂಥ ನಗರಕೆರೆ ಪಾಳ್ಯಗಾರರಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಈ ಎರಡೂ ಕಡೆ ಸಂಬಂಧ ಸ್ವಲ್ಪ ದಿನ ಚೆನ್ನಾಗಿರುತ್ತೆ. ಆನಂತರ ಸಂಸಾರದಲ್ಲಿ ಗೊಂದಲಗಳಾಗ್ತಾ ಆಡಳಿತದಲ್ಲಿ ತೊಂದರೆ ಆಗ್ತಾ ಹೋಗುತ್ತೆ. ಈ ಒಂದು ಕಾಲಘಟ್ಟದಲ್ಲಿ ಇಬ್ಬರು ಅಳಿಯಂದರ ಜೊತೆ ಯುದ್ಧ ಆಗುತ್ತೆ. ಇಬ್ಬರು ಅಳಿಯಂದ್ರೂ ಸಹಿತ ಮಾವನ್ನ ಅಂದರೆ ಗಂಗರಾಜರನ್ನ ಸೋಲಿಸ್ಬಿಡ್ತಾರೆ. ಈ ಸೋಲಿನಿಂದ ಬಹಳ ಅವಮಾನಗೊಳ್ತಾರೆ ಗಂಗರಾಜರು. ಈ ಒಂದು ಅವಮಾನವನ್ನು ಸಹಿಸ್ಕೊಳ್ಳೋಕ್ಕಾಗದೆ ತಾನು ಬದುಕಿರಬಾರ್ದು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಕುದುರೆಯನ್ನು ಪತ್ನಿಯೊಡನೆ ಏರಿ ಗಂಡ ಹೆಂಡತಿ ಇಬ್ಬರೂ, ರಾಜ ರಾಣಿ ಇಬ್ಬರೂ ಕುದುರೆ ಮೇಲೆ ಏರ್ಕೊಂಡು ಬಂದು ಈ ಒಂದು ಸ್ಥಳದಲ್ಲಿ ಕುದುರೆ ಸಹಿತ ಈ ಒಂದು ಮಡುವಿಗೆ ಬಿದ್ದು ಪ್ರಾಣತ್ಯಾಗ ಮಾಡಿದ್ರು ಅಂತ ಹೇಳಿ ಇತಿಹಾಸ ಹೇಳ್ತಾ ಇದೆ. ಎಂತಹ ವಿಸ್ಮಯದ ಇತಿಹಾಸ ಅಲ್ವಾ? ಈ ಪ್ರದೇಶ ಎಲ್ಲಿದೆ ಗೊತ್ತಾ? ಇದು Shivanasamudra ದ ದರ್ಗದ ಹಿಂಭಾಗ ಏನಿದೆ ಒಂದು ಮಡು, ಆ ಮಡುವಿಗೆ ಗಂಗರಾಜರ ಮಡು ಅಂತಲೇ ಗುರುತಿಸ್ಬೋದು. ಅದೇ ರೀತಿ ಇಲ್ಲಿ ಮಾಹಿತಿ ಇದೆ. ಇಂತಹ ಇತಿಹಾಸಗಳು ನಮ್ಮ ಕಣ್ಣಿಂದ ಮರೆ ಆಗ್ತಾನೆ ಇರುತ್ತೆ. ಹಾಗಾಗಿ ಇಲ್ಲಿಗೆ ಬಂದಾಗ ಗಂಗರಾಜರನ್ನ ಒಮ್ಮೆ ನೆನೆಸ್ಕೊಳ್ಳೋದನ್ನ ಮರಿಬೇಡಿ. ಭರಚುಕ್ಕಿಗೆ ಸ್ವಾಗತ. ನಾವೀಗ ಬಂದಿದ್ದು Shivanasamudra ದ್ವೀಪದ ಭರಚುಕ್ಕಿ ಜಲಪಾತಕ್ಕೆ. ಹಸಿರು ಸಿರಿಯಿಂದ ಮೆರೆದಿದ್ದ ಹಸಿರು ಸೀರೆ ಉಟ್ಟ ಬೆಟ್ಟಗಳು, ಅವುಗಳ ನಡುವೆ ಬೀಳ್ತಾ ಇದ್ದಂಥ ಜುಳು ಜುಳು ಕಾವೇರಿ ನೀರು ನಮ್ಮನ್ನು ಸ್ವಾಗತಿಸಿತ್ತು. ಅದ್ಭುತವಾದ ನೋಟಗಳನ್ನ ನೋಡ್ಕೊಳ್ತಾ ಹೋದ್ವಿ. ಇನ್ನೊಂದು ವಿಷಯ ಗೊತ್ತಾ? Shivanasamudra ಅಂತ ಹೆಸರು ಬರೋದಕ್ಕೆ ಇಲ್ಲಿ ಈ ಜಲಪಾತನೂ ಸಹಿತ ಕಾರಣ. ಕಾವೇರಿ ನದಿಗೂ ಶಿವನ ಸಮುದ್ರಕ್ಕೂ ಏನ್ರೀ ಸಂಬಂಧ ಅಂತೀರಾ? ಇಲ್ಲೊಂದು ಪೌರಾಣಿಕ ಹಿನ್ನೆಲೆಯ ಕಥೆ ಇದೆ. ಕಾವೇರಿ ಹುಟ್ಟಿದ್ದು ತಲಕಾವೇರಿನಲ್ಲಿ ಕವೇರ ಮಹರ್ಷಿಯ ಆಜ್ಞೆಯಂತೆ ಕವೇರನ ಈ ಕಾವೇರಿ ಹರ್ಕೊಂಡು ಬರ್ತಾ ಇರಬೇಕಾದ್ರೆ ಈ ದ್ವೀಪದಲ್ಲಿ ನದಿಗೆ ಅಡ್ಡಲಾಗಿ ಒಂದು ದೊಡ್ಡ ಶಿಲೆಯ ಗುಡ್ಡ ಇಲ್ಲಿ ಇತ್ತು ಅಂತ ಹೇಳಿ ತಿಳಿದು ಬರುತ್ತೆ. ಕಾವೇರಿ ನದಿ ಮುಂದಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಶಿವನ ಪ್ರಾರ್ಥನೆ ಮಾಡಲಾಗಿ ಶಿವ ಬಂದು ಇಲ್ಲಿ ಆ ಒಂದು ದೊಡ್ಡ ಕಲ್ಲನ್ನು ಒಡೆದು ಹಾಕಿ ಈ ಕಾವೇರಿ ನದಿ ಹರ್ಕೊಂಡು ಹೋಗೋದಕ್ಕೆ ಒಂದು ಕಾರಣಕರ್ತನಾಗಿ ಇಲ್ಲಿ ವರ ಕರುಣಿಸಿದ ಅಂತ ಹೇಳಿ ಒಂದು ಪೌರಾಣಿಕ ಹಿನ್ನೆಲೆಯ ಕಥೆಗಳು ಇಲ್ಲಿದೆ. ಅದಕ್ಕೆ ಈ ಒಂದು Shivanasamudra ಅಂತ ಹೇಳಿ ಹೆಸರು ಬಂತು ಅಂತ ಹೇಳಿ ಕರೀತಾರೆ. ಶಿವ ಕರುಣಿಸಿದ ನೀರು ಸಮುದ್ರದಂತೆ ಉಕ್ಕಿ ಈ ದ್ವೀಪಕ್ಕೆ ಬಂದ ಕಾರಣ ಇದನ್ನು Shivanasamudra ಅಂತ ಹೇಳಿದರು ಅಂತಲೂ ಹೇಳ್ತಾರೆ. ಜೊತೆಗೆ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಏನಿದೆಯಲ್ಲ, ಈ ದ್ವೀಪದಲ್ಲಿ ಅತ್ಯಂತ ಹಳೆಯ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ. ಅದ್ರ ಬಗ್ಗೆ ಈಗಾಗಲೇ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಈ ಪೌರಾಣಿಕ ಹಿನ್ನೆಲೆಯಲ್ಲಿ ಕಂಡುಬಂದ ವಿಚಾರ ನಿಮ್ಮ ಜೊತೆ ಹಂಚಿಕೊಳ್ಬೇಕು ಅನ್ನಿಸ್ತು. ಈ ಭರಚುಕ್ಕಿಯ ಸಮೀಪ ಈ ಒಂದು ಹಿನ್ನೆಲೆಯನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ನೀವಿಲ್ಲಿ ಏನು ಕಾಣ್ತಾ ಇದ್ದೀರಾ, ಈ ಒಂದು ಪ್ರದೇಶನ ನವಿಲು ಸೆಡೆ ಅಂತ ಹೇಳಿ ಕರೀತಾರೆ. ಇದು ನವಿಲು ಗರಿ ಬಿಚ್ಚಿದ್ರೆ ಹೇಗೆ ಹರಡ್ಕೊಂಡಂತೆ ಕಾಣುತ್ತೋ ಅದೇ ರೀತಿ ನೀರಿನಲ್ಲಿ ಇದು ಗರಿ ಬಿಚ್ಚಿ, ಅಂದರೆ ತನ್ನ ವಿಶಾಲವಾದ ಹರಿವುಗಳನ್ನು ಬಿಚ್ಚಿ ಇದು ಇಲ್ಲಿ ಧುಮ್ಮಿಕ್ಕುತ್ತೆ. ಅದಕ್ಕೆ ಇದನ್ನು ಇದನ್ನು ನವಿಲು ಸೆಡೆ ಅಂತ ಹೇಳಿ ಕರೀತಾರೆ. ಎಂತಹ ಅದ್ಭುತ ನೋಟ ಅಲ್ವಾ! ಭರಚುಕ್ಕಿ ಅನ್ನೋದು ನೀರು ರಭಸದಿಂದ ಭರಭರನೆ ಧರೆಗೆ ಇಳೀತಾ ಇರೋ ಒಂದು ನೋಟ ಎಷ್ಟು ಮುದ ಕೊಡುತ್ತೆ ಅಂತಂದರೆ ವರ್ಣಿಸೋದಕ್ಕೆ ಪದ ಸಾಲೋದಿಲ್ಲ. ನಮ್ಮ ಕರ್ನಾಟಕನೇ ಹೀಗೆ ಬಹಳಷ್ಟು ಪ್ರದೇಶಗಳು ನಮ್ಮ ಊಹೆಗೆ, ನಮ್ಮ ವ್ಯಾಪ್ತಿಗೆ, ನಮ್ಮ ಆಲೋಚನೆಗೆ ನಿಲುಕದ್ದು. ಅಂತಹ ಒಂದು ಪ್ರದೇಶ ಈ ನಮ್ಮ ಭರಚುಕ್ಕಿಯ ಜಲಪಾತದ ವಿಶಿಷ್ಟ ಪ್ರದೇಶ.
ಈ ಭರಚುಕ್ಕಿನಲ್ಲಿ ಇನ್ನೊಂದು ವಿಶೇಷ ನಿಮ್ಮ ಕಣ್ಮುಂದೆ ಇದೆ ನೋಡಿ. ಇಲ್ಲಿ ಪ್ರತಿ ಸರಿ ಬಂದಾಗ ಈ ಒಂದು ವಿಸ್ಮಯನ ನಾನು ಗಮನಿಸ್ತಾನೆ ಇರ್ತೀನಿ. ಇಲ್ಲಿ ಬಂಡೆಗಳ ನಡುವೆ ಒಂದು ಮರ ಹುಟ್ಕೊಂಡಿದೆ. ಎಂತಹ ನೀರು ಬಂದ್ರೂ ಈ ಮರ ಜಗ್ಗೋದಿಲ್ಲ. ಬಂಡೆಗಳ ಸಂದಿಯಲ್ಲಿ ಬೆಳ್ಕೊಂಡಿರೋ ಮರ ಭದ್ರವಾಗಿ ಹಲವಾರು ದಶಕಗಳಿಂದ ಇಲ್ಲಿ ನಿಂತಿದೆ. ಆ ಒಂದು ಮರನ ಬಳಸ್ಕೊಂಡು ಈ ಜ ಭ ಜಲಪಾತದ ನೀರು ಅದನ್ನು ಎಷ್ಟೇ ಅದನ್ನು ಮ ನೂಕಿದ್ರೂ ಸಹಿತ ಅಚಲವಾಗಿ ತನ್ನ ಇರುವಿಕೆಯನ್ನು ಸಾಬೀತುಪಡಿಸ್ತಾ ಆ ಮರ ನಿಂತೇ ಇದೆ. ಇಂತಹ ಒಂದು ವಿಸ್ಮಯ ನಮ್ಮ ಕಣ್ಣು ಮುಂದೆ ಸದಾಕಾಲ ಈ ಜಲಪಾತದಲ್ಲಿ ಕಾಣಸಿಗುತ್ತೆ. ಐತಿಹಾಸಿಕವಾಗಿ ಮೆರೆದ Shivanasamudra ದ್ವೀಪಕ್ಕೆ ಗಂಗರ ಕಾಲದಿಂದನೂ ಇಲ್ಲಿ ಸೇತುವೆ ಇತ್ತು. ಸಾವಿರದ ಏಳ್ನೂರ ತೊಂಬತ್ತೊಂದರ ಸಮಯದಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯೋ ಸಂದರ್ಭದಲ್ಲಿ ಕಾರ್ನ್ವಾಲಿಸ್ ತನ್ನ ಸೈನ್ಯವನ್ನು ಈ ಸೇತುವೆಯ ಮುಖಾಂತರ ಶ್ರೀರಂಗಪಟ್ಟಣದ ಕಡೆ ಕರ್ಕೊಂಡು ಬರ್ತಾರೆ. ಆ ಕರ್ಕೊಂಡು ಸೋಸಲೆ ಮುಖಾಂತರ ಶ್ರೀರಂಗಪಟ್ಟಣ ತಲುಪ್ಕೊಳ್ತಾನೆ. ಆ ಯುದ್ಧದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಇಲ್ಲಿ ಒಂದು ಟ್ರೀಟಿ ಆಗುತ್ತೆ. ಇದೆಲ್ಲ ಐತಿಹಾಸಿಕವಾಗಿ ದಾಖಲಾಗಿರುವಂಥ ಮಾಹಿತಿಗಳು. ಈ ಒಂದು ಸೇತುವೆ ಮೇಲೆ ಕಾರ್ನ್ವಾಲಿಸ್ ತನ್ನ ಸೈನ್ಯವನ್ನು ಕರ್ಕೊಂಡು ಬಂದದ್ದು ಟಿಪ್ಪು ಸುಲ್ತಾನ್ಗೆ ಇರುಸು ಮುರುಸಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ಸೇತುವೆಯಿಂದ ತನ್ನ ರಾಜ್ಯಭಾರಕ್ಕೆ ಬ್ರಿಟಿಷರಿಂದ ತೊಂದರೆ ಆಗಬಾರ್ದು, ಮತ್ತೆ ಯುದ್ಧಗಳಿಗೆ ಅನುಕೂಲ ಮಾಡಿಕೊಡ್ಬಾರ್ದು ಬ್ರಿಟಿಷರಿಗೆ ಅನ್ನೋ ಒಂದು ಕಾರಣಕ್ಕೆ ಈ Shivanasamudra ಸೇತುವೆಯನ್ನು ಟಿಪ್ಪು ಸುಲ್ತಾನ್ ಶಿಥಿಲಗೊಳಿಸಿ ಹಾಳು ಮಾಡ್ತಾರೆ. ಆನಂತರ ಮೈಸೂರು ಸಂಸ್ಥಾನಕ್ಕೆ ಸಾವಿರದ ಏಳ್ನೂರ ತೊಂಬತ್ತು ಒಂಬತ್ತ ಮೇ ನಾಲ್ಕರ ನಂತರ ರಾಜ್ಯ ಹಸ್ತಾಂತರ ಆಗುತ್ತೆ.
ಆ ಸಮಯದಲ್ಲಿ ಪ್ರವರ್ಧಮಾನಕ್ಕೆ ಬಂದವರೇ ರಾಮಸ್ವಾಮಿ ಮೊದಲಿಯಾರವರು. ಇವರು ಈ ಸೇತುವೆಯ ನಿರ್ಮಾಣನ ಕೈಗೊಳ್ತಾರೆ. ಇವರು ಯಾರು ಅನ್ನೋ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ರಾಮಸ್ವಾಮಿ ಮೊದಲಿಯಾರ್ ಅನ್ನೋರು ಹತ್ತೊಂಬತ್ತನೇ ಶತಮಾನದಲ್ಲಿ ಅಧಿಕಾರದಲ್ಲಿ ಒಳ್ಳೆಯ ಅನುಭವಗಳನ್ನ ಪಡ್ಕೊಂಡಿರ್ತಾರೆ. ಸಾವಿರದ ಎಂಟುನೂರ ಐದರ ಸಮಯದಲ್ಲಿ ಬ್ರಿಟಿಷರ ಇತಿಹಾಸದಲ್ಲಿ ದಾಖಲಾಗಿರುವಂಥ ಕರ್ನಲ್ ಮಾರ್ಕ್ ವಿಲ್ಕ್ಸ್ ಇವರ ಜೊತೆ ಅಡಿಕೆಯ ಉಸ್ತುವಾರಿಯನ್ನು ನೋಡ್ಕೊಳ್ಳುವಂಥ ಒಂದು ಅಧಿಕಾರ ಮಾರ್ಕ್ ವಿಲ್ಕ್ಸ್ ಅವರಿಂದ ಇವರಿಗೆ ಸಿಕ್ಕಿರುತ್ತೆ. ಆ ನಂತರ ಇವರು ಹಂತ ಹಂತವಾಗಿ ಅಧಿಕಾರದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಹೋಗ್ತಾರೆ. ಜನೋಪಕಾರಿ ಕಾರ್ಯಗಳನ್ನ ಮಾಡೋದ್ರಲ್ಲಿ ಇವರು ತೊಡಗಿಸ್ಕೊಳ್ತಾರೆ. ಇದೇ ಸಮಯದಲ್ಲಿ Shivanasamudra ಇವರಿಗೆ ಬಹಳ ಪ್ರಿಯವಾಗಿ ಆಡಳಿತಾತ್ಮಕವಾಗಿ ಹತ್ತಿರ ಆಗ್ತಾ ಹೋಗುತ್ತೆ. ಸೇತುವೆ ಶಿಥಿಲ ಆಗಿರೋದು ಇವರ ಗಮನಕ್ಕೆ ಬಂದು ಸೇತುವೆಯ ನಿರ್ಮಾಣ ಕಾರ್ಯ ಕೈಗೊಳ್ಳಬೇಕು ಅಂತ ಹೇಳಿ ಉದ್ದೇಶಿಸಿ ಬ್ರಿಟಿಷ್ ಅವರ ಹತ್ರ ಈ ಒಂದು ಸೇತುವೆಯ ನಿರ್ಮಾಣಕ್ಕೆ ಅನುಮತಿ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಆ ಸಮಯದಲ್ಲಿ ಬ್ರಿಟಿಷರಿಗೆ ಸೇತುವೆಯ ರೂಪರೇಷೆ ಹೇಗಿರುತ್ತೆ ಅಂತ ವಿವರಿಸಬೇಕಾದಂಥ ಸಂದರ್ಭ ಬರುತ್ತೆ. ಇವರು ಮರದಿಂದ ಒಂದು ಬ್ರಿಡ್ಜ್ನ ಮಾಡೆಲ್ ಮಾಡಿ ಹೇಗೆ ಈ ಸೇತುವೆನ ತಾನು ಮರು ನಿರ್ಮಾಣ ಮಾಡ್ತೀನಿ ಅನ್ನೋದನ್ನ ಒಂದು ಮಿನಿಯೇಚರ್ ತಯಾರಿಸಿ ಅದನ್ನು ಪ್ರಾತ್ಯಕ್ಷಿಕೆ ಕೊಡೋ ಮೂಲಕ ಬ್ರಿಟಿಷ್ ಅಧಿಕಾರಿಗಳಿಗೆ ಅದನ್ನು ವಿವರಿಸ್ತಾರೆ. ಇವರ ಈ ಒಂದು ಆಸಕ್ತಿ ಜೊತೆಗೆ ಈ ರೀತಿಯ ಮಾಡೆಲ್ಗಳನ್ನ ಮಾಡಿ ಎಕ್ಸ್ಪ್ಲೈನ್ ಮಾಡೋದು ನೋಡಿ ಬ್ರಿಟಿಷರು ಸಹಿತ ಬೆರಗಾಗ್ತಾರೆ. ಇವರ ಸ್ಕಿಲ್ ಹೇಗಿದೆ ಅನ್ನೋದನ್ನ ನೋಡೇ ಬಿಡೋಣ ಅಂಥೇಳಿ ಇವರಿಗೆ ಈ ಕೆಲಸ ಮಾಡೋದಕ್ಕೆ, ಸೇತುವೆ ಕಟ್ಟೋದಕ್ಕೆ ಅನುಮತಿ ಕೊಡ್ತಾರೆ. ಇನ್ನೊಂದು ವಿಶೇಷ ಏನು ಗೊತ್ತಾ? ಈ ಸೇತುವೆಯ ಪೂರ್ಣ ವೆಚ್ಚನ ರಾಮಸ್ವಾಮಿ ಮೊದಲಿಯಾರವರೇ ಭರಿಸ್ತಾರೆ. ಯಾವುದೇ ಒಂದು ಸಂಸ್ಥಾನದಿಂದ, ಬ್ರಿಟಿಷ್ ಅಧಿಕಾರಿಗಳಿಂದ ತಾವು ಅದನ್ನು ಪಡೆದುಕೊಳ್ಳಲ್ಲ. ಈ ಸೇತುವೆಯ ಮರು ನಿರ್ಮಾಣ ದುರಸ್ತಿ ಕಾರ್ಯ ಶುರು ಆಗೋದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ, ಮುಕ್ತಾಯವಾಗೋದು ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ. ಸುಮಾರು ಮೂರು ವರ್ಷಗಳ ಕಾಲ ತನ್ನದೇ ಆದ ಉಸ್ತುವಾರಿಯಲ್ಲಿ ಈ ಸೇತುವೆಯನ್ನು ದುರಸ್ತಿ ಮಾಡಿ ಮರು ನಿರ್ಮಾಣ ಮಾಡುವಂಥ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ. ಅಂದಿನ ದಿನಗಳಲ್ಲಿ ಕಾವೇರಿ ನದಿಗೆ ಈ ಸೇತುವೆಯ ದುರಸ್ತಿ ಕಾರ್ಯ ಮಾಡೋದು ಬಹಳ ಕಷ್ಟಕರವಾದ ಕೆಲಸನೇ ಸರಿ. ಏಕೆಂದರೆ ಅಲ್ಲಿ ನದಿಯಲ್ಲಿ ಬರುವಂಥ ಪ್ರವಾಹಗಳು, ಪ್ರಕೃತಿ ವಿಕೋಪಗಳು ಇವುಗಳನ್ನೆಲ್ಲ ಎದುರಿಸ್ಕೊಂಡು ಅಂದಿನ ತಂತ್ರಜ್ಞಾನ, ಸೀಮಿತವಾದ ತಂತ್ರಜ್ಞಾನದಲ್ಲಿ ಕಾರ್ಯ ಮಾಡೋದು ನಿಜವಾಗ್ಲೂ ಸವಾಲಿನ ಕೆಲಸನೇ ಆಗಿತ್ತು. ಇದೆಲ್ಲವನ್ನು ಎದುರಿಸಿ ಯಶಸ್ವಿಯಾಗಿ ಈ ಕಾರ್ಯವನ್ನು ಪೂರ್ಣಗೊಳಿಸಿ ಇತಿಹಾಸದ ದಾಖಲೆಗಳಲ್ಲಿ ಮೆರೆದಾಡುವಂಥ ಈ ಕಾರ್ಯವನ್ನು ಮಾಡಿ ಅಮರರಾಗಿ ಬಾಳ್ತಾರೆ. ಇದು ರಾಮಸ್ವಾಮಿ ಮೊದಲಿಯಾರವರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಆ ನಂತರ ನಡೆದ ವಿಚಾರನ ಹೇಳ್ತೀನಿ ಬನ್ನಿ. ಸೇತುವೆಗೆ ಹೆಸರನ್ನ ನಾಮಕರಣ ಮಾಡಬೇಕಾಗುತ್ತೆ. ಆವಾಗಿನ ಸಂದರ್ಭದಲ್ಲಿ ಈ ಸೇತುವೆಗೆ ಹೆಸರಿಟ್ಟಿದ್ದು ವೆಲ್ಲೆಸ್ಲಿ ಸೇತುವೆ ಅಂತಲೇ. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಈ ಸೇತುವೆನ ಮರುನಾಮಕರಣ ಮಾಡಿ Lushington ಸೇತುವೆ ಅಂತ ಹೇಳಿ ಕರೆಯೋದಕ್ಕೆ ಶುರು ಮಾಡ್ತಾರೆ. ಈ Lushington ಯಾರು ಅನ್ನೋದಾದರೆ ಅವತ್ತಿನ ಮದ್ರಾಸ್ ಸರ್ಕಾರದ ಗವರ್ನರ್ ಆಗಿ ಅವರು ಆಡಳಿತ ನಡೆಸ್ತಾ ಇರ್ತಾರೆ. ಮದ್ರಾಸ್ ಸಂಸ್ಥಾನ ಅಂತಂದರೆ, ಮದ್ರಾಸ್ ಪ್ರಾವಿನ್ಸ್ ಅಂತಂದರೆ ಇಡೀ ಆಡಳಿತಾತ್ಮಕ ಚುಕ್ಕಾಣಿನಲ್ಲಿ ಹೈಯೆಸ್ಟ್ ಪೊಸಿಷನ್ ಗವರ್ನರ್ದಾಗಿತ್ತು. ಆ ಒಂದು ಮದ್ರಾಸ್ ಪ್ರಾವಿನ್ಸಿಗೆ ಮೈಸೂರು ಸಂಸ್ಥಾನವೂ ಸಹಿತ ಸೇರಿದ್ರಿಂದ ಆ ಒಂದು Lushington ಅವರ ಹೆಸರನ್ನ ಇಲ್ಲಿ ಮರುನಾಮಕರಣ ಮಾಡಲಾಗುತ್ತೆ. ಈ ಸೇತುವೆ ವಿಶೇಷ ಏನು ಗೊತ್ತಾ? ಸ್ಥಳೀಯವಾಗಿ ಸಿಕ್ಕಂಥ ಕಲ್ಲು, ಗಾರೆಗಚ್ಚು ಹಾಗೂ ಚಪ್ಪೆ ಇಟ್ಟಿಗೆ ಇವುಗಳನ್ನೇ ಬಳಸ್ಕೊಂಡು ಯಾವುದೇ ರೀತಿಯ ಪ್ರವಾಹ ಕಾವೇರಿ ನದಿನಲ್ಲಿ ಬಂದಾಗ ಈ ಸೇತುವೆಗೆ ಹಾನಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಸೇತುವೆಯನ್ನು ಬಹಳ ಗುಣಾತ್ಮಕವಾಗಿ ಇಲ್ಲಿ ಕಟ್ತಾರೆ. ಇವತ್ತಿಗೂ ಸಹಿತ ಈ ಸೇತುವೆ ಅಂದರೆ ಸಾವಿರದ ಎಂಟುನೂರ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಸಹಿತ ಈ ಸೇತುವೆ ಹಲವಾರು ಶತಮಾನಗಳು ಕಳೆದಿದ್ರೂ ಕಾವೇರಿ ನದಿಯ ಪ್ರವಾಹದ ಎದುರಾಗಿ ತನ್ನ ಗುಣಮಟ್ಟದ ಕ್ವಾಲಿಟಿಯಿಂದ ಪ್ರವಾಹನ ಎದುರಿಸಿ ಸಾರ್ವಜನಿಕ ಸೇವೆ ಮಾಡ್ತಾನೆ ಇತ್ತು. ಸೇತುವೆ ನಿರ್ಮಾಣದ ನಂತರ ಬ್ರಿಟಿಷ್ ಸರ್ಕಾರ ರಂಗ ರಾಮಸ್ವಾಮಿ ಮೊದಲಿಯಾರವ್ರಿಗೆ ಬಹಳಷ್ಟು ವಿಶೇಷವಾದ ಬಹುಮಾನಗಳನ್ನ ನೀಡಿ ಶಿವನ ಸಮುದ್ರವನ್ನು ಜಹಗೀರಿಯಾಗಿ ಜಾಗೀರ್ದಾರ್ ರಾಮಸ್ವಾಮಿ ಮೊದಲಿಯಾರ್ ಅಂತ ಹೇಳಿ ನೇಮಕ ಮಾಡಿ ಆದೇಶ ಹೊರಡಿಸುತ್ತೆ. ಇದರ ಜೊತೆಗೆ ಈ ಸೇತುವೆಯ ನಿರ್ಮಾಣ ಮಾಡಿದ ಕುರುಹಾಗಿ ಇವ್ರನ್ನ ಚಿನ್ನದ ಫಲಕಗಳನ್ನ ನೀಡೋ ಮೂಲಕ ಸ್ಥಳೀಯ ದೇವಸ್ಥಾನದಲ್ಲಿ ಇವ್ರನ್ನ ಸನ್ಮಾನ ಮಾಡ್ತಾರೆ. ಇದೇ ವಿಚಾರದಲ್ಲಿ ಮೈಸೂರಿನ ಜನಪ್ರಿಯ ಆಂಗ್ಲ ದಿನಪತ್ರಿಕೆ ಸ್ಟಾರ್ ಆಫ್ ಮೈಸೂರಿನಲ್ಲಿ ಒಂದು ಅದ್ಭುತವಾದ ಲೇಖನ ಪ್ರಕಟ ಆಗಿ ಕೆಲವು ಚಿತ್ರಗಳನ್ನ ಸಹಿತ ನೀಡಲಾಗಿತ್ತು. ಕೆಲವು ಚಿತ್ರಗಳನ್ನ ಕೃತಜ್ಞತಾಪೂರ್ವಕವಾಗಿ ಮಾಹಿತಿಗೋಸ್ಕರ ಈ ಒಂದು ಸಂಚಿಕೆಯಲ್ಲಿ ಬಳಸಿಕೊಳ್ಳಲಾಗಿದೆ. ಇಲ್ಲಿ ಇನ್ನೊಂದು ವಿಶೇಷ ಇದೆ. ಇಲ್ಲಿ ಹರಿದು ಬರುವ ಕಾವೇರಿ ಎರಡು ಟಿಸಿಲಾಗಿ ದ್ವೀಪವನ್ನು ಸೃಷ್ಟಿಸಿ ಮುಂದುವರಿಯೋ ಮುಂಚೆ ಈ ಪ್ರದೇಶದಲ್ಲಿ ಒಂದು ನಾಲೆನ ತೋಡಿದ್ದಾರೆ. ಆ ನಾಲೆ ಫೋರ್ಬ್ಸ್ ಡ್ಯಾಮ್ ಅನ್ನೋ ಒಂದು ಜಾಗಕ್ಕೆ ಹೋಗಿ ಸೇರಿಕೊಳ್ಳುತ್ತೆ. ಅಲ್ಲಿಂದ ಒಂದಷ್ಟು ನೀರನ್ನು ವಿದ್ಯುತ್ ತಯಾರಿಕೆಗೆ ಬ್ಲಫ್ನಲ್ಲಿ ಉಪಯೋಗಿಸ್ಕೊಂಡ್ರೆ, ಇನ್ನೊಂದಷ್ಟು ನೀರನ್ನು ಬೆಂಗಳೂರು ನೀರು ಸರಬರಾಜು ಮಂಡಳಿ ಇದಕ್ಕೆ ಬೆಂಗಳೂರಿಗೆ ಕುಡಿಯೋ ನೀರು ಸರಬರಾಜು ಮಾಡೋ ವಿಚಾರದಲ್ಲಿ ಅಲ್ಲಿಂದ ಪೈಪುಗಳ ಮೂಲಕ ತೊರೆಕಾಡನಹಳ್ಳಿಗೆ ಸಾಗಿಸೋದಕ್ಕೂ ಸಹಿತ ಅಲ್ಲಿಂದ ಕ್ರಮವಹಿಸಿದೆ. ಮುಂದಿನ ಭಾಗದಲ್ಲಿ ಈ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಈಗ ನಿಮ್ಮ ಮುಂದೆ ನಾವು ತೋರಿಸ್ತಾ ಇರೋದು ಕಾವೇರಿ ನದಿ. ಈ ನದಿ ಮೂಲಕ ಒಂದು ನಾಲೆನ ಕೊರೆದಿದ್ದಾರೆ. ಈ ನಾಲೆ ಮುಂದೆ ಫೋರ್ಬ್ಸ್ ಕಟ್ಟೆ ಅನ್ನೋ ಜಾಗದಲ್ಲಿ ಸೇರಿಕೊಳ್ಳುತ್ತೆ. ಈ ಫೋರ್ಬ್ಸ್ ಕಟ್ಟೆನಲ್ಲಿ ಎರಡು ಭಾಗ ಮಾಡ್ತಾರೆ. ಒಂದು ಭಾಗನ ವಿದ್ಯುತ್ ತಯಾರಿಕೆಗೋಸ್ಕರ ಬ್ಲಫ್ ಕಡೆಗೆ ತಿರುಗಿಸಿದ್ರೆ, ಇನ್ನೊಂದು ಭಾಗನ ತೊರೆಕಾಡಿನಹಳ್ಳಿ ಕಡೆಗೆ ಬೆಂಗಳೂರು ಕುಡಿಯೋ ನೀರು ಸರಬರಾಜು ಯೋಜನೆಗೆ ಮುಂದುವರಿಸ್ಕೊಂಡು ಹೋಗ್ತಾರೆ. ಹೇಗಿತ್ತು ಇವತ್ತಿನ ಮಾಹಿತಿ? ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮುಂದೆ ಬ್ಲಫ್ನಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಮಂಡಿಸ್ತೀನಿ. Shivanasamudra ದ ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಅಥವಾ ನಿಮ್ಮ ಅಭಿಪ್ರಾಯ ಏನಾದ್ರು ಹಂಚ್ಕೊಳ್ಳೋದಿದ್ರಲ್ಲಿ ದಯಮಾಡಿ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಮೆಂಟನ್ನು ಹಾಕಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ, ಚಾನಲ್ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಕಾಣಲಿ. ನಮ್ಮ ಉದ್ದೇಶ ನಿಮಗೆ ಮಾಹಿತಿ ನೀಡೋದಾಗಿರುತ್ತೆ. ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗೋಣ. ನಿಮಗೆಲ್ಲರಿಗೂ ನಮಸ್ಕಾರ, ಶುಭವಾಗಲಿ.